Hi friends, explore world YouTube ಚಾನಲ್ಗೆ ಸ್ವಾಗತ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಸಾಕ್ಷಾತ್ ದೇವತೆ. ಇಂತಹ ವಿಜಯಲಕ್ಷ್ಮಿಯ ಜೀವನದ ಸತ್ಯಕಥೆಯ ಬಗ್ಗೆ ನಿಮಗೆ ಗೊತ್ತೇ? ಇವರು ದರ್ಶನ್ ರವರನ್ನೇ ಮದುವೆಯಾಗಿದ್ದು ಹೇಗೆ? ಮದುವೆಯಾದ ನಂತರ ಇವರು ಪಟ್ಟಂತಹ ಕಷ್ಟಗಳೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅನ್ನೋದಾದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಜಯಲಕ್ಷ್ಮಿ ಅವರ ಹಿನ್ನೆಲೆ ಏನು? ಫ್ರೆಂಡ್ಸ್, ವಿಜಯಲಕ್ಷ್ಮಿ ಹುಟ್ಟಿದ್ದು ನವೆಂಬರ್ 11ನೇ ತಾರೀಕು. ತಂದೆ ಅನಂತಶಯನಂ ನಾಯ್ಡು ಹಾಗೆ ತಾಯಿ ಸುಮತಿ, ಅಕ್ಕ ಸುಮಂಗಳಮ್ಮ. ಈ ದಂಪತಿಯ ಹಿರಿಯ ಮಗಳಾಗಿ ಜನಿಸಿದ್ದು ವಿಜಯಲಕ್ಷ್ಮಿ. ಇವರಿಗೆ ವಾಸುದೇವ ಎನ್ನುವಂತಹ ಸಹೋದರರಿದ್ದಾರೆ. ಇವರದು ಬಲಿಜ ನಾಯ್ಡು ಸಮುದಾಯ. ಓದಿನಲ್ಲಿ ಮುಂದೆ ಇದ್ದಂತಹ ವಿಜಯಲಕ್ಷ್ಮಿ ಕೆಮಿಕಲ್ ಇಂಜಿನಿಯರಿಂಗ್ ಪದವಿಯನ್ನು ಪಡೆದಿದ್ದಾರೆ. ಓದಿನ ಸಮಯದಲ್ಲೇ ಚಂದನ ದೂರದರ್ಶನದಲ್ಲಿ ಆ್ಯಂಕರ್ ಆಗಿ ಕೂಡ ಕೆಲಸವನ್ನು ನಿರ್ವಹಿಸಿದ್ದರು. ನಟ ದರ್ಶನ್ ಸಿಕ್ಕಿದ್ದು ಹೇಗೆ? ವಿಜಯಲಕ್ಷ್ಮಿ ಅವರು ಕಾಲೇಜಿಗೆ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ, ಚಂದನ ಟಿವಿಯಲ್ಲಿ ಆ್ಯಂಕರಿಂಗ್ ಅನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ದರ್ಶನ್ ಅವರು ಸಿಕ್ಕಿದ್ದು ಅಂತ ಹೇಳಲಾಗ್ತಾ ಇದೆ. ಬರ್ತ್ಡೇ ಪಾರ್ಟಿ ಒಂದರಲ್ಲಿ ವಿಜಯಲಕ್ಷ್ಮಿ ಹಾಗೂ ದರ್ಶನ್ ಅವರನ್ನು ಒಬ್ಬ ಫ್ರೆಂಡು ಪರಸ್ಪರವಾಗಿ ಪರಿಚಯವನ್ನು ಮಾಡಿಕೊಟ್ರು ಅನ್ನಲಾಗುತ್ತಿದೆ. ಪರಿಚಯ ಫ್ರೆಂಡ್ಶಿಪ್ ಆಯಿತು, ಫ್ರೆಂಡ್ಶಿಪ್ ಪ್ರೀತಿಯಾಗಿ ಬದಲಾಯಿತು. ಇಬ್ಬರೂ ಕೂಡ ಒಂದೇ ಸಮುದಾಯ ಹಾಗೂ ಸಂಬಂಧಿಕರು ಎನ್ನುವುದು ಪ್ರೀತಿಗೆ ಪ್ಲಸ್ ಪಾಯಿಂಟ್ ಆಯಿತು. ದರ್ಶನ್ ಆಗ ಇನ್ನೂ ಸಿನಿಮಾ ಕ್ಷೇತ್ರಕ್ಕೆ ಬಂದಿರಲಿಲ್ಲ. ಧಾರಾವಾಹಿ ಅದು ಇದು ಅಂತ ಮಾಡ್ತಾ ಇದ್ರು. ನಂತರವಷ್ಟೇ ಮೆಜೆಸ್ಟಿಕ್ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಕಾಲಿಟ್ಟು ಒಂದೊಂದೇ ಸಿನಿಮಾವನ್ನು ಮಾಡ್ತಾ ಹೋಗಿದ್ದು. 2003 ಧರ್ಮಸ್ಥಳದಲ್ಲಿ ಮದುವೆ. ಸುಮಾರು 3ರಿಂದ 4 ವರ್ಷ ಲವ್ ಮಾಡಿದಂತಹ ವಿಜಯಲಕ್ಷ್ಮಿ ಹಾಗೂ ದರ್ಶನ್ ಜೋಡಿ ಮದುವೆ ಆಗೋದಕ್ಕೆ ಮುಂದಾಯಿತು. ಇಬ್ಬರ ಮನೆಯಲ್ಲೂ ಈ ಒಂದು ಮದುವೆಗೆ ಒಪ್ಪಿಗೆ ಇತ್ತು. ಅದರಂತೆ 2003ರ ಮೇ 19ರಂದು ಧರ್ಮಸ್ಥಳದಲ್ಲಿ ಮದುವೆಯಾದರು. ಕೆಲ ವರ್ಷ ಸಂಸಾರ ಚೆನ್ನಾಗೇ ನಡೆಯಿತು. ಅದಾದ ಬಳಿಕ ಆ್ಯಂಕರಿಂಗ್ ಕೆಲಸವನ್ನು ಬಿಟ್ಟಂತಹ ವಿಜಯಲಕ್ಷ್ಮಿ ಒಳ್ಳೊಳ್ಳೆ ಜಾಬ್ ಆಫರ್ ಬಂದರೂ ಕೂಡ ಹೋಗಲಿಲ್ಲ.
ಪತ್ನಿಗೆ ಆಸ್ತಿ ಹಂಚಿದ ದಾಸ. 2008ರಲ್ಲಿ ಮಗ ವಿನೀಶ್ ಜನನ. ಆರಂಭದಲ್ಲಿ ದರ್ಶನ್ ಮತ್ತು ವಿಜಯಲಕ್ಷ್ಮಿ ಅವರ ಸಂಸಾರ ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ, ದರ್ಶನ್ ಅವರು ತಮ್ಮ ಹೆಸರಲ್ಲಿರುವಂತಹ ಅನೇಕ ಆಸ್ತಿ ಪಾಸ್ತಿಗಳನ್ನು ವಿಜಯಲಕ್ಷ್ಮಿ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿದ್ರು. ಅದಲ್ಲದೆ ಕೋಟಿ ಕೋಟಿ ಬೆಲೆಯ ಮನೆ, ಫಾರ್ಮ್ ಹೌಸ್, ಸೈಟ್ ಮತ್ತು ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳು ಸೇರಿದ್ದು, ಅದಲ್ಲದೆ ಹೆಂಡತಿ ಹೆಸರಲ್ಲೇ ಫಾರ್ಮ್ ಹೌಸ್ಗೆ ಕೆಲ ಪ್ರಾಣಿ ಮತ್ತು ಪಕ್ಷಿಗಳನ್ನು ತರಿಸಿದ್ರು ದರ್ಶನ್. ಇಂತಹ ದರ್ಶನ್ ಮತ್ತು ವಿಜಯಲಕ್ಷ್ಮಿ ಜೋಡಿಗೆ 2008ರಲ್ಲಿ ವಿನೀಶ್ ಎಂಬ ಗಂಡು ಮಗು ಜನನವಾಯಿತು. 2009ರಿಂದ ಶುರುವಾಯಿತು ಸಮಸ್ಯೆ. ಕಾರಣವೇನು? ನಿಜಕ್ಕೂ ಆಗಿದ್ದೇನು? ಚೆನ್ನಾಗಿದ್ದಂತಹ ದರ್ಶನ್ ಮತ್ತು ವಿಜಯಲಕ್ಷ್ಮಿ ಸಂಸಾರದಲ್ಲಿ ಸಮಸ್ಯೆ ಶುರು ಆಗೋದು 2009ರಲ್ಲಿ. ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಪೊರ್ಕಿ ಸಿನಿಮಾ ಶೂಟಿಂಗ್ಗಾಗಿ ತಮ್ಮ ಜೊತೆ ವಿಜಯಲಕ್ಷ್ಮಿ ಹಾಗೂ ಪುತ್ರ ವಿನೀಶ್ನನ್ನ ಕರೆದುಕೊಂಡು ಹೋಗಿದ್ರು ದರ್ಶನ್. ಈ ವೇಳೆ ಸಹನಟರ ಜೊತೆ ಮತ್ತು ಡ್ಯಾನ್ಸರ್ಗಳೊಂದಿಗೆ ಗಂಡನ ವರ್ತನೆಯನ್ನ ಕಂಡ ವಿಜಯಲಕ್ಷ್ಮಿಗೆ ಅನುಮಾನ ಬಂತು. ಇದನ್ನ ಪ್ರಶ್ನಿಸಿದಾಗ ಸಿಟ್ಟಿಗೆದ್ದಂತಹ ದರ್ಶನ್, ನನ್ನನ್ನ ಪ್ರಶ್ನೆ ಮಾಡೋಕೆ ಬರಬೇಡ ಅಂತ ಹೇಳಿದ್ರು. ನಿನ್ನ ಮತ್ತು ಮಗುವನ್ನ ಕಿಟಕಿಯಲ್ಲಿ ಎಸಿತೀನಿ ಅಂತ ಗದರಿದ್ರು ದರ್ಶನ್. ಅಲ್ಲಿಂದ ನಮ್ಮ ಸಂಸಾರದಲ್ಲಿ ಸಮಸ್ಯೆ ಆಯ್ತು ಅಂತ ವಿಜಯಲಕ್ಷ್ಮಿ ಹೇಳಿಕೊಂಡಿದ್ದಾರೆ. ಅಲ್ಲದೆ ನಟಿ ನಿಖಿತಾ ಜೊತೆಗಿನ ದರ್ಶನ್ ಸಂಬಂಧವೂ ಕೂಡ ನಮ್ಮ ಸಂಸಾರವನ್ನ ಅಡ್ಡಿಪಡಿಸಿತು ಎಂದಿದ್ದಾರೆ. ಈ ವಿಚಾರಕ್ಕೆ ಇಬ್ಬರ ಮಧ್ಯೆ ಆಗಾಗ ಗಲಾಟೆ ನಡೀತಾ ಇತ್ತು. ಒಮ್ಮೆ ಗಲಾಟೆ ಆದಾಗ ಸಹಾಯವನ್ನ ಕೇಳಿ ನಟ ಶಿವರಾಜ್ ಕುಮಾರ್ ಮನೆಗೆ ಹೋಗಿದ್ದುಂಟು ವಿಜಯಲಕ್ಷ್ಮಿ. 2011 ಬೀದಿಗೆ ಬಂತು ಮನೆ ಜಗಳ. ಪತ್ನಿ ಮೇಲೆ ಹಲ್ಲೆ, ದರ್ಶನ್ ಅರೆಸ್ಟ್. ಇಲ್ಲಿಯವರೆಗೆ ನಾಲ್ಕು ಗೋಡೆ ಮಧ್ಯೆ ಇದ್ದಂತಹ ದರ್ಶನ್ ಮತ್ತು ವಿಜಯಲಕ್ಷ್ಮಿ ಮನೆ ಗಲಾಟೆ 2011ರಲ್ಲಿ ಜಗಜ್ಜಾಹೀರಾಯಿತು. ಚಲಿಸುತ್ತಿದ್ದ ಕಾರಿನಲ್ಲಿ ನನ್ನ ಮೇಲೆ ದರ್ಶನ್ ಹಲ್ಲೆ ಮಾಡಿದ್ದಾರೆ, ಗುಂಡಿಕ್ಕಿ ಕೊಲ್ಲುವಂತಹ ಬೆದರಿಕೆಯನ್ನ ಹಾಕಿದ್ದಾರೆ ಅಂತ ವಿಜಯಲಕ್ಷ್ಮಿ ಕಂಪ್ಲೇಂಟನ್ನ ಕೊಟ್ರು. ಜೊತೆಗೆ ನನ್ನ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿದ ಆಸ್ತಿಯನ್ನ ವಾಪಸ್ ಕೇಳ್ತಿದ್ದಾರೆ ಅಂತ ಹೇಳಿದ್ರು. ಇದರ ಬೆನ್ನಲ್ಲೇ ದರ್ಶನ್ ಅರೆಸ್ಟ್ ಆದ್ರು. ಈ ನಡುವೆ ಚಿತ್ರರಂಗದ ಕೆಲವು ನಾಯಕರು ವಿಜಯಲಕ್ಷ್ಮಿ ಜೊತೆ ಮಾತನಾಡಿ ಕಂಪ್ಲೇಂಟ್ ವಾಪಸ್ ಪಡೆಯಲು ಒಪ್ಪಿಸಿದ್ರು. ಆದ್ರೆ ಕೋರ್ಟ್ ಇದನ್ನ ಒಪ್ಪಲಿಲ್ಲ. ಕೊನೆಗೆ ಹೈಕೋರ್ಟ್ ಬೇಲ್ ಕೊಟ್ಟಿದ್ರಿಂದ 28 ದಿನಗಳ ಬಳಿಕ ಜೈಲ್ ಇಂದ ಹೊರಬಂದ್ರು ದರ್ಶನ್. ಬಂದ ಕೂಡಲೇ ಸುದ್ದಿಗೋಷ್ಠಿಯನ್ನ ಏರ್ಪಡಿಸಿ ಕ್ಷಮೆ ಕೇಳಿ ಇನ್ಮುಂದೆ ಇಂಥ ತಪ್ಪು ಮಾಡಲ್ಲ ಅಂತ ಹೇಳಿದ್ರು ದರ್ಶನ್. ಈ ಬಗ್ಗೆ ವಿಜಯಲಕ್ಷ್ಮಿ ಮಾತನಾಡಿ, ಇದು ನಮ್ಮ ಜೀವನದ ಅತ್ಯಂತ ಕೆಟ್ಟ ಹಂತ. ಈ ಘಟನೆಯಿಂದ ನಾವು ಮತ್ತಷ್ಟು ಹತ್ತಿರ ಆಗಿದ್ದೀವಿ ಅಂದ್ರು ವಿಜಯಲಕ್ಷ್ಮಿ. ಇದರ ನಡುವೆ ನಟಿ ನಿಖಿತಾರನ್ನ ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘ 3 ವರ್ಷ ಅವಧಿಗೆ ಬ್ಯಾನ್ ಮಾಡಿ ಬಳಿಕ ಯೂಟರ್ನ್ ಹೊಡೆದ ಘಟನೆಯೂ ನಡೀತು. ಇದಾಗಿ ಕೆಲ ವರ್ಷಗಳಲ್ಲೇ ಪ್ರತ್ಯೇಕವಾಗಿ ಮಗನ ಜೊತೆ ಹೊಸಕೆರೆಹಳ್ಳಿಯ ಅಪಾರ್ಟ್ಮೆಂಟ್ನಲ್ಲಿ ವಾಸವಿದ್ರು ವಿಜಯಲಕ್ಷ್ಮಿ.
2015ರಿಂದ ದರ್ಶನ್ ಮತ್ತು ಪವಿತ್ರ ಗೌಡ ಲಿವ್ ಇನ್. ದರ್ಶನ್ ಜೈಲ್ಗೆ ಹೋಗಿ ಬಂದ ಮೇಲೆ ಎಲ್ಲ ಸರಿ ಹೋಗುತ್ತೆ ಅಂದುಕೊಂಡ ವಿಜಯಲಕ್ಷ್ಮಿ ನಿರೀಕ್ಷೆಗಳೆಲ್ಲ ಹುಸಿಯಾಯ್ತು. ನಟ ದರ್ಶನ್ ಜೀವನದಲ್ಲಿ ನಟಿ ಪವಿತ್ರ ಗೌಡ ಅವರು ಎಂಟ್ರಿಯಾದ್ರು. 2015ರಿಂದ ಈ ಇಬ್ಬರು ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿ ಇದ್ರು. ಈ ವಿಷಯ ವಿಜಯಲಕ್ಷ್ಮಿಗೆ ಗೊತ್ತಾಗಿ ಹಲವು ಸಲ ಗಲಾಟೆಯನ್ನ ಕೂಡ ಮಾಡಿದ್ದುಂಟು. 2016ರಲ್ಲಿ ಮತ್ತೆ ಠಾಣೆಗೆ ಹೋಯ್ತು ಜಗಳ. ಹೆಂಡತಿ ವಿರುದ್ಧ ದರ್ಶನ್ ಗಂಭೀರ ಆರೋಪ. 2016ರಲ್ಲಿ ದರ್ಶನ್ ಮತ್ತು ವಿಜಯಲಕ್ಷ್ಮಿ ಗಲಾಟೆ ವಿಚಾರ ಮತ್ತೆ ಠಾಣೆಗೆ ಹೋಯ್ತು. ಅಂದಹಾಗೆ ಮಗ ಮತ್ತು ಪತ್ನಿ ವಾಸವಿದ್ದ ಅಪಾರ್ಟ್ಮೆಂಟ್ಗೆ ಹೋಗಿದ್ದಂತಹ ದರ್ಶನ್ ಗಲಾಟೆಯನ್ನ ಮಾಡಿದ್ರು. ಈ ಸಂಬಂಧ ಚನ್ನಮ್ಮ ಕೆರೆ ಅಚ್ಚುಕಟ್ಟು ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿದಂತಹ ವಿಜಯಲಕ್ಷ್ಮಿ ಗಂಡನನ್ನ ಕರೆಸಿ ವಾರ್ನ್ ಮಾಡಿ ಅಂತ ಮನವಿ ಮಾಡಿದ್ರು. ಮತ್ತೊಂದು ಕಡೆ ಪತ್ನಿ ವಿರುದ್ಧ ಗಂಭೀರ ಆರೋಪ ಮಾಡಿದ ದರ್ಶನ್, ಬಾಯ್ ಫ್ರೆಂಡ್ ಜೊತೆ ವಿಜಯಲಕ್ಷ್ಮಿ ಅಫೇರನ್ನ ಹೊಂದಿದ್ದಾರೆ. ತನ್ನ ಐಷಾರಾಮಿ ಆರ್ಡಿ ಕಾರನ್ನ ಆತನಿಗೆ ಕೊಟ್ಟಿದ್ದಾಳೆ. ಅದನ್ನ ಪ್ರಶ್ನೆ ಮಾಡಲು ಮತ್ತು ಮಗನನ್ನ ನೋಡಲು ಅಪಾರ್ಟ್ಮೆಂಟ್ಗೆ ಹೋಗಿದ್ದೆ ಅಂದ್ರು ದರ್ಶನ್. ಅಲ್ಲದೆ ಇದು ಕೌಟುಂಬಿಕ ವಿಚಾರ ಆಗಿರೋದ್ರಿಂದ ಹಿರಿಯರನ್ನ ಕೂರಿಸಿಕೊಂಡು ಚರ್ಚೆಯನ್ನ ಮಾಡಿ ಬಗೆಹರಿಸಿಕೊಳ್ತೀವಿ ಅಂದ್ರು. ಹೀಗಾಗಿ ಪೊಲೀಸವರು ಬಿಟ್ಟು ಕಳಿಸಿದ್ರು. ಗಂಡನ ಆರೋಪಕ್ಕೆ ಪ್ರತಿಕ್ರಿಯಿಸಿದಂತಹ ವಿಜಯಲಕ್ಷ್ಮಿ, ನನಗೆ ಬಾಯ್ ಫ್ರೆಂಡ್ ಇಲ್ಲ, ಈ ಬಗ್ಗೆ ಬೇಕಿದ್ರೆ ತನಿಖೆ ನಡೀಲಿ ಅಂತ ಹೇಳಿದ್ರು. 2018 ಪವಿತ್ರ ಗೌಡಗೆ ಮನೆ, ಕಾರು ಗಿಫ್ಟ್. ಪ್ರಶ್ನೆ ಮಾಡಿದ ವಿಜಯಲಕ್ಷ್ಮಿಗೆ ದರ್ಶನ್ ಹೇಳಿದ್ದೇನು? 2018ರಲ್ಲಿ ದರ್ಶನ್ ಮತ್ತು ಪವಿತ್ರಾಗೆ ಬೆಂಗಳೂರಿನ RR ನಗರದಲ್ಲಿ ಒಂದು ಮನೆಯನ್ನ ಮತ್ತು ಐಷಾರಾಮಿ ರೇಂಜ್ ರೋವರ್ ಕಾರನ್ನ ಗಿಫ್ಟ್ ಆಗಿ ಕೊಟ್ರು. ಇದು ವಿಜಯಲಕ್ಷ್ಮಿಗೆ ಗೊತ್ತಾಗಿ ದರ್ಶನ್ಗೆ ಕೇಳಿದಾಗ ನನ್ನ ದುಡ್ಡು ನನ್ನಿಷ್ಟ, ನೀನು ಯಾರು ಕೇಳೋಕೆ ಅಂತ ಬೈದಿದ್ರಂತೆ ದರ್ಶನ್. ಈ ವಿಚಾರಕ್ಕೆ ನನ್ನ ಮತ್ತು ದರ್ಶನ್ ಮಧ್ಯೆ ವೈಮನಸ್ಸು ಉಂಟಾಯ್ತು ಅಂತ ವಿಜಯಲಕ್ಷ್ಮಿ ಅವರು ಹೇಳಿಕೊಂಡಿದ್ದಾರೆ. ಅಲ್ಲದೆ ದರ್ಶನ್ ಅವರ ಪರ್ಸನಲ್ ಫೋಟೋ ಮತ್ತು ವಿಡಿಯೋ ಹಾರ್ಡ್ ಡಿಸ್ಕ್ ಅನ್ನ ಪವಿತ್ರ ಗೌಡ ಇಟ್ಟುಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಿರೋದು ಗೊತ್ತಾಗಿದೆ ಎಂಬುದನ್ನು ಹೇಳಿದ್ದಾರೆ. 2020ರಲ್ಲಿ ಬಿಸ್ನೆಸ್ಗೆ ಇಳಿದ ವಿಜಯಲಕ್ಷ್ಮಿ. 2020ರಲ್ಲಿ ವಿಜಯಲಕ್ಷ್ಮಿ ಮತ್ತು ಇತರರು ಸೇರಿ ಮೈ ಫ್ರೆಶ್ ಬಾಸ್ಕೆಟ್ ಅನ್ನುವಂತಹ ಕಂಪನಿಯನ್ನ ಶುರು ಮಾಡಿದ್ರು. ಇದು ತರಕಾರಿ ಮತ್ತು ಹಣ್ಣುಗಳನ್ನು ಡೆಲಿವರಿ ಮಾಡುವಂತಹ ಕಂಪನಿಯಾಗಿತ್ತು. ಇದರ ಬೆನ್ನಲ್ಲೇ ವಿಜಯಲಕ್ಷ್ಮಿ ಮತ್ತು ಸಹ ಸಂಸ್ಥಾಪಕರಿಗೆ ಟೈಮ್ಸ್ ಬಿಸ್ನೆಸ್ ಅವಾರ್ಡ್ ಕೂಡ ಬಂತು. 2024 ಪವಿತ್ರ ವಿರುದ್ಧ ಆನ್ಲೈನ್ ಯುದ್ಧ. 2024ರ ಜನವರಿಯಲ್ಲಿ ಪವಿತ್ರ ತಮ್ಮ ಇನ್ಸ್ಟಾ ಖಾತೆಯಲ್ಲಿ ಒಂದು ಪೋಸ್ಟನ್ನು ಹಾಕಿದ್ರು.
ತನ್ನ ಮತ್ತು ದರ್ಶನ್ ಅವರ ನಡುವಿನ ಸಂಬಂಧಕ್ಕೆ 10 ವರ್ಷ ಅಂತ ಬರೆದಿದ್ರು. ಅಲ್ಲದೆ ದರ್ಶನ್ ಜೊತೆ ಇರೋ ಫೋಟೋಗಳನ್ನ ಹಾಕಿದ್ರು. ಈ ವಿಚಾರ ವಿಜಯಲಕ್ಷ್ಮಿ ಪವಿತ್ರಾಳನ್ನ ಆನ್ಲೈನಲ್ಲೇ ತರಾಟೆಗೆ ತೆಗೆದುಕೊಂಡ್ರು. ವಿಜಯಲಕ್ಷ್ಮಿ ಅವರು ಕೋರ್ಟ್ ಮೆಟ್ಟಿಲೇರಿ ದರ್ಶನ್ ಫೋಟೋ ಬಳಸದಂತೆ ಪವಿತ್ರಾ ವಿರುದ್ಧ ತಡೆಯಾಜ್ಞೆಯನ್ನ ಕೂಡ ತಂದ್ರು. ಗೊತ್ತಿರಲಿಲ್ಲ ರೇಣುಕಾಸ್ವಾಮಿ ವಿಚಾರ, ಕೊಲೆ ಬಳಿಕ ಪೂಜೆಯಲ್ಲಿ ದರ್ಶನ್ ಭಾಗಿ. ಹೌದು ಫ್ರೆಂಡ್ಸ್, ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರೆದುಕೊಂಡು ಬಂದಿದ್ದು, ಹೊಡೆದಿದ್ದು, ಕೊಲೆ ಮಾಡಿದ್ದು ಇದೆಲ್ಲ ವಿಜಯಲಕ್ಷ್ಮಿಗೆ ಆರಂಭದಲ್ಲಿ ಗೊತ್ತಿರಲಿಲ್ಲ. ಅಂದಹಾಗೆ ಕೊಲೆಯಾದ ದಿನವೇ ದರ್ಶನ್ ಮತ್ತು ವಿಜಯಲಕ್ಷ್ಮಿ 2-3 ಸಲ ಫೋನಲ್ಲಿ ಮಾತನಾಡಿದ್ರು. ಆದ್ರೆ ಯಾವ ವಿಚಾರವನ್ನ ಹೇಳಿರಲಿಲ್ಲ. ದರ್ಶನ್ ಕೊಲೆಯಾದ ಮರುದಿನವೇ ವಿಜಯಲಕ್ಷ್ಮಿ ಮನೆಯಲ್ಲಿ ಸುದರ್ಶನ ಹೋಮ ಮತ್ತು ಪೂಜೆ ಇಟ್ಟುಕೊಂಡಿದ್ರು. ಇದರಲ್ಲಿ ಭಾಗಿಯಾಗಿದ್ದಂತಹ ದರ್ಶನ್ ಮಂಕಾಗಿದ್ರು ಅಂತ ವಿಜಯಲಕ್ಷ್ಮಿ ಹೇಳಿಕೊಂಡಿದ್ದಾರೆ. ಇನ್ನುಳಿದಂತೆ ದರ್ಶನ್ ಅರೆಸ್ಟ್ ಆದ ಮೇಲೇನೆ ಎಲ್ಲ ವಿಚಾರಗಳು ಗೊತ್ತಾಗಿದ್ದು. ಹೀಗಿದ್ದರೂ ಕೂಡ ಹಳೆಯದನ್ನೆಲ್ಲ ಮರೆತು ಜೈಲಿನಲ್ಲಿದ್ದಂತಹ ಗಂಡನನ್ನ ಭೇಟಿಯಾಗಿ ಕಾನೂನು ಹೋರಾಟಕ್ಕೆ ಸಹಾಯ ಮಾಡಿ ದೇವಸ್ಥಾನಕ್ಕೆ ಹೋಗೋ ಮೂಲಕ ಪತ್ನಿಯ ಕರ್ತವ್ಯವನ್ನ ನಿರ್ವಹಿಸಿಕೊಟ್ರು ವಿಜಯಲಕ್ಷ್ಮಿ. ಸೊ ಫ್ರೆಂಡ್ಸ್, ಇದಿಷ್ಟು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರ ಕಣ್ಣೀರ ಕತೆ ಏನು, ಇವರಿಗೆ ದರ್ಶನ್ ಸಿಕ್ಕಿದ್ದು ಹೇಗೆ, ಬಳಿಕ ಮದುವೆಯಾದ ನಂತರ ಇವರು ಪಟ್ಟಂತಹ ಕಷ್ಟಗಳನ್ನು ತಿಳಿಸಿಕೊಡುವಂತಹ ಒಂದು ಸಣ್ಣ ಪ್ರಯತ್ನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.